ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಬನ್ನಿ ನಾನು ಮತ್ತೆ ಬ್ಯಾಕ್ ಟು ಗೃಹಲಕ್ಷ್ಮಿ ಆ್ಯಂಡ್ ಅನ್ನಭಾಗ್ಯ ಅಂತಾರಲ್ಲ, ಸೊ ಹಾಗಾಗಿ ನಾನು ನನ್ನ ಕೆಲಸ ಆಗಿರುತ್ತೆ. ಯಾವುದೇ ಅಪ್ಡೇಟ್ ಆಗಲಿ, ಹೊಸ ಹೊಸ ಅಪ್ಡೇಟ್ ಆಗಲಿ ಬಂದರೆ, ಇಲ್ಲ ಹಳೇದು ಅಪ್ಡೇಟೇ ಇನ್ನೊಂದು ಸಾರಿ ಹೇಳಬೇಕಿದ್ರೆ, ಮತ್ತು ಏನಪ್ಪ ಅಂತಂದರೆ ಇನ್ನು ಯಾರ್ಯಾರೋ ಬಂದು ಏನೇನೋ ಕೇಳ್ತಾ ಇರ್ತಾರೆ ಆಫೀಸಲ್ಲಿ. ಸೊ ಹಾಗಾಗಿ ನಾನೇನು ತಿಳ್ಕೊತೀನಿ ಅಂದರೆ ನಿಮಗೆಲ್ಲನೂ ಅದೇ ಡೌಟ್ಸ್ ಇರ್ಬೋದಲ್ವಾ. ಸೊ ಯಾರು ಎಲ್ಲೇ ಹೋಗಿ ಕೇಳದೆ ಇರೋರು ನಿಮಗೆ ಈ ವಿಡಿಯೋಗಳನ್ನ ಎಲ್ಲ ಹೆಲ್ಪ್ ಆಗುತ್ತೆ, ಓಕೆನಾ. ಒಬ್ಬೊಬ್ಬರಿಗೆ ಇವಾಗ ಗೊತ್ತಿರೋರು ಸ್ವಲ್ಪ ಎಲ್ಲ ತಿಳ್ಕೊಂಡಿರೋರು ಎಲ್ಲೆಲ್ಲೋ ಹೋಗಿ ಕೇಳ್ತಾರೆ. ಸೊ ಏನು ಒಬ್ಬೊಬ್ಬರು ಅಯ್ಯೋ ಎಲ್ಲಿ ಹೋಗಬೇಕು ಗೊತ್ತಿಲ್ಲ, ಏನು ಕೇಳಬೇಕೋ ಗೊತ್ತಿಲ್ಲ ಅಂತ ಇರ್ತಾರೆ. ಅಂಥವ್ರಿಗೆ ಈ ವಿಡಿಯೋಗಳನ್ನ ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ನೋಡಿ ಯೂಸ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮತ್ತೆ ನಾನು ಅನ್ನಭಾಗ್ಯ ವಿಷಯ ಬಗ್ಗೆ ಡಿಸ್ಕಷನ್ ಅಂತಲೇ ಅಂದ್ಕೊಳ್ಳಿ ಅಥವಾ ಒಂದು ಇನ್ಫಾರ್ಮೇಷನ್, ಗುಡ್ ಇನ್ಫಾರ್ಮೇಷನ್ ಅಂತಲೇ ಅಂದ್ಕೊಳ್ಳಿ, ಅದನ್ನು ನಾನು ನಿಮಗೆ ತಿಳ್ಸೋಕ್ಕೆ ಬಂದಿದ್ದೇನೆ. ಎಸ್, ಅನ್ನಭಾಗ್ಯ ಟಾಪಿಕ್ ಬಗ್ಗೆ ಇವತ್ತು ವಿಡಿಯೋ ಇದೆ, ಓಕೆನಾ. ಬನ್ನಿ, ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವರಿಗೆಲ್ಲ thank you thank you thank you so much, ಓಕೆನಾ. Thank you so much ಅಷ್ಟೇ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ನಾನು ಮಾಡೋ ವೀಡಿಯೋಸು ನೋಟಿಫಿಕೇಷನ್ಗಳೆಲ್ಲ ಫಸ್ಟು ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ please I humble request, bell icon subscribe ಎಲ್ಲನೂ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು five to six minutes video ಇರುತ್ತೆ ನಂದು, ಜಾಸ್ತಿ ಇರಲ್ಲ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ. ಗೃಹಲಕ್ಷ್ಮಿ ಅಮೌಂಟ್ ಏನೋ ಬಂತು, ಓಕೆನಾ. ಅನ್ನಭಾಗ್ಯ ಅಮೌಂಟು ಬಂದುಬಿಟ್ಟು ನಿಮಗೆ ಏನಪ್ಪ ಅಂತಂದರೆ ಹನ್ನೊಂದು ಹನ್ನೆರಡನೇ ಕಂತು, ಹನ್ನೊಂದು ಕಂತು ಎಲ್ರಿಗೂ ಬಂತು, ಆಲ್ಮೋಸ್ಟ್ ಆಲ್ ಎಲ್ರಿಗೂ ಬಂದಿದೆ. ಬಟ್ ಹನ್ನೆರಡನೇ ಕಂತು ಸಾರಿ ಜೂ ಮೇದು ಅಮೌಂಟ್ ಬಂದುಬಿಟ್ಟು ತುಂಬ ಜನಕ್ಕೆ ಬಂದೇ ಇಲ್ಲ, ನನಗೂ ಬಂದಿಲ್ಲ. ಸೊ ಹಾಗಾಗಿ ಎಲ್ಲರೂ ಅಂತ ಇದ್ದಾರೆ, ಏನು ಸ್ಕಿಪ್ ಮಾಡಿಬಿಟ್ರಾ, ನಮಗೆ ಅನ್ನಭಾಗ್ಯ ಹಣನೇ ಬಂದಿಲ್ಲ, ನಮಗೆ ಒಂದೊಂದು ರೂಪಾಯಿನೂ ಲೆಕ್ಕಕ್ಕಿರುತ್ತೆ, ಒಬ್ಬರಿಗೆ ಒಬ್ಬರಿಗೆ ಹಾಕ್ತಾರೆ ಒಬ್ಬರಿಗೆ ಬಿಡ್ತಾರೆ, ಅದು ನಮಗೆ ಇನ್ನೂರು ರೂಪಾಯಿ ನೂರು ರೂಪಾಯಿ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಅದು ಲೆಕ್ಕಕ್ಕಿಲ್ಲ. ಬಟ್ ಒಂದು ಒಬ್ಬರಿಗೆ ಹಾಕ್ತಾರೆ ಒಬ್ಬರಿಗೆ ಯಾಕೆ ಹಾಕಿಲ್ಲ, ಯಾಕೆ ಬಂದಿಲ್ಲ ನಮಗಿನ್ನೂ ಅನ್ನಭಾಗ್ಯ ಅಮೌಂಟು, ಅರ್ಧಕ್ಕರ್ಧ ಜನಕ್ಕೆ ಬಂದೇ ಇಲ್ಲ ಅನ್ನಭಾಗ್ಯ ಅಮೌಂಟು. ಯಾವಾಗ ಅಂತ ಅಂದರೆ ನಿಮಗೆ ಇವಾಗ ಮೇ ತಿಂಗಳದೇನಿದೆ ಅದು ಬಂದಿಲ್ಲ ಇನ್ನು, ಜೂನ್ ತಿಂಗಳದು ಸಾರಿ.
ಜೂನ್ ತಿಂಗಳದು ಅನ್ನಭಾಗ್ಯ ಅಮೌಂಟು ತುಂಬ ಜನಕ್ಕಂದರೆ ತುಂಬ ಜನಕ್ಕೆ ಬಂದೇ ಇಲ್ಲ. ಸೊ ಹಾಗಾಗಿ ತುಂಬ ಜನ ಕೇಳ್ತಾ ಇರ್ತಾರೆ, ಗೃಹಲಕ್ಷ್ಮಿ ಅಮೌಂಟೇನೋ ಬಂತು, ಬಟ್ ನಮಗೆ ಅನ್ನಭಾಗ್ಯ ಅಮೌಂಟು ಬಂದಿಲ್ಲ ಅಂತ. ತುಂಬ ಜನ ಇವಾಗಲೂ ಏನು ಗೊತ್ತಾ, ನಾವು ಅಕ್ಕಿ ಅನ್ ಸಾರಿ ಅನ್ನಭಾಗ್ಯ ಅಮೌಂಟ್ ಏನು ಚೆಕ್ ಮಾಡೋಕ್ಕೆ ಹೋಗ್ತೀವಿ, ಆವಾಗ N P C I link ನೀವು ಕಳುಹಿಸಲಾಗಿತ್ತು, ಬಟ್ ಆಧಾರ್ ಲಿಂಕು ವಿಫಲವಾಗಿದೆ ಅಂತ ಬರ್ತಾ ಇದೆ, ಅಂದರೆ ಅದು ರಿಜೆಕ್ಟ್ ಆಗಿದೆ ಅಂತ ಬರುತ್ತೆ. ಸೊ ಹಾಗಾಗಿ ನಾವು ಎಷ್ಟು ಸಾರಿ ಅಂತ ಲಿಂಕ್ ಮಾಡೋದು, ಅದು ಯಾಕೆ ರಿಜೆಕ್ಟ್ ಆಗುತ್ತೆ, ಜನಗಳ ಕ್ವಶನ್ ಆಗಿರುತ್ತೆ ಇದು, ಯಾಕೆ ರಿಜೆಕ್ಟ್ ಆಗುತ್ತೆ, ಅದ್ರದ್ದು ಆನ್ಸರ್ ನಾನು ಕೊಡ್ತೀನಿ ಬನ್ನಿ ಇವತ್ತು. ಯಾಕೆ ರಿಜೆಕ್ಟ್ ಆಗುತ್ತೆ ಅಂತ ಜನ ಕೇಳ್ತಾನೆ ಇರ್ತಾರೆ, ಓಕೆನಾ. ಮತ್ತು ಏನಪ್ಪ ಅಂತಂದರೆ, ನಮಗೆ ಒಬ್ಬೊಬ್ಬರಿಗೆ ಹಾಕ್ತಾರೆ, ಒಬ್ಬೊಬ್ಬರಿಗೆ ಹಾಕಲ್ಲ. ಯಾಕೆ ಬಂದಿಲ್ಲ ಅಮೌಂಟು, ಅನ್ನಭಾಗ್ಯ ಅಮೌಂಟು ಜೂನ್ ತಿಂಗಳದು ನಮಗೆ ಯಾಕೆ ಬಂದಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಬನ್ನಿ, ಇದು ಎರಡರದ್ದು ಆನ್ಸರ್ ನಾನು ಕೊಡ್ತೀನಿ. So N P C I link ನೀವು ಯಾಕೆ ಆಗ್ತಾ ಇಲ್ಲ, ನಮಗೆ ಅನ್ನಭಾಗ್ಯ ಯಾಕೆ ಅಮೌಂಟ್ ಬರ್ತಾ ಇಲ್ಲ ಅಂತಂದರೆ, ಅಲ್ಲಿ ಅವರು ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಾರೆ ಅಂತಂದರೆ, ತಾಂತ್ರಿಕ ದೋಷ ಅಂದರೆ ಟೆಕ್ನಿಕಲ್ ಇಶ್ಯೂ ಕಾರಣ ಅದು ನಿಮಗೆ ಬರ್ತಾ ಇಲ್ಲ. ಖಂಡಿತ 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 ಅದು ಟ್ಯಾ ಟೆಕ್ನಿಕಲ್ ಇಶ್ಯೂ ಇಲ್ಲ. ನೀವು N P C I link compulsory ಮಾಡಲೇಬೇಕು. ಎಲ್ಲಿ ಅಂತಂದರೆ, ನೀವು ಆಧಾರ್ ಸಾರಿ ಸ ಬ್ಯಾಂಕಲ್ಲಿ ಹೋಗಿ ನೀವು N P C I link ಮಾಡಬೇಕು. ತುಂಬ ಜನದು ಪೆನ್ಷನ್ಗೂ ಹಾಗೆ ಓಡಾಡಿಸ್ತಾ ಇದ್ದಾರೆ. ಓಲ್ಡ್ ಏಜ್ ಪರ್ಸನ್ಸ್ ಇರ್ತಾರೆ, ಅವರು ಬ್ಯಾಂಕಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆಧಾರ್ ಕಾರ್ಡು ಮತ್ತು N P C I form ಇಟ್ಕೊತಾರೆ, ಸರಿ ಮಾಡಿದ್ದೀವಿ ಹೋಗಿ ಅಂತ ಹೇಳ್ತಾರೆ. ಸೊ ಟೂ ಮಂತ್ಸಿಂದ ಇಬ್ಬರು ಪರ್ಸನ್ಸು ಓಡಾಡ್ತಾ ಇದ್ದಾರೆ, ಅವರು ಮಾಡಲ್ಲ, ಇವರು ಬಿಡಲ್ಲ ಅನ್ನೋಂಗಾಗಿದೆ, ಅವ್ರು ಮಾಡಲ್ಲ ಅನ್ನೋಂಗಾಗಿದೆ, ಹಾಗೆ ಆಗ್ತಾಯಿದೆ. ನೀವು ಏನು ಗೊತ್ತಾ, N P C I link ಅಂದರೆ ಹೆಂಗಿರುತ್ತೆ ಅಂತ ಅಂದರೆ, ಅವ್ರ ಹತ್ರ ಒಂದು ಬಯೋಮೆಟ್ರಿಕ್ ಇರುತ್ತೆ. ಆ ಬಯೋಮೆಟ್ರಿಕ್ಕು ನೀವು ಆಧಾರ್ ಕಾರ್ಡ್ ಅವರು ಆಧಾರ್ ನಂಬರ್ ಹಾಕಿ ಬಯೋಮೆಟ್ರಿಕ್ ಅವರು ಥಮ್ ತೊಗೊಳ್ಳೋವರೆಗೂ ನಿಮಗೆ ಅದು N P C I link ಖಂಡಿತ ನೀವು ಎರಡು ತಿಂಗಳು ಯಾಕೆ ಮೂರು ತಿಂಗಳು ಓಡಾಡಿದ್ರೂ ಅದು ಆಗಲ್ಲ, ಅವರು ಕಂಪಲ್ಸರಿ ಮಾಡಬೇಕು. ಒಂದೊಂದು ಸಾರಿ ಡಿಜಿಟಲ್ಲಿ ತೊಗೊತಾರೆ, ಥಮ್ ತೊಗೊಳ್ಳೇ ಇಲ್ಲ ಅಂತಂದ್ರೂ ಏನಾಗುತ್ತೆ ಅಂತಂದರೆ ಆಧಾರ್ ನಂಬರ್ ಹೇಳಿ ನಿಮಗೆ ಒಂದೊಂದು ಸಾರಿ ಅದು ಡಿಜಿಟಲಿ ಲಿಂಕ್ ಆಗಿರುತ್ತೆ, N P C I link ಆಗುತ್ತೆ. ಇವಾಗ ಇವಾಗ ಡಿಜಿಟಲ್ ತೆಗೆದಿದ್ದಾರೆ. ಸೊ ಅದು ಅದು ಒಂದು ರೀತಿ, ಅದು ಒಂದು ಮೆಥಡು ನಿಮಗೆ, ಓಕೆನಾ. ಬಟ್ ನೀವು ಜಸ್ಟ್ ಆಧಾರ್ ಕಾರ್ಡ್ ತೊಗೊಂಡು ಹೋಗಿ ನೀವು ನಮಗೆ N P C I link ಮಾಡಿಕೊಡಿ ಅಂತಂದರೆ ಅದು ಮಾಡಲ್ಲ. ನೀವು ಕಣ್ ಸೊ ನೀವು N P C I form ಅಂತ ಬರುತ್ತೆ ಯಾವುದೇ ಸೈಬರ್ ಝೋನಲ್ಲಿ, ನಿಮಗೆ ಡೌನ್ಲೋಡ್ ಮಾಡಿಕೊಡು ಅಂತಂದರೆ ಒಂದು ಹತ್ತು ರೂಪಾಯಿ ತೊಗೊಂಡು ಡೌನ್ಲೋಡ್ ಮಾಡಿಕೊಡ್ತಾರೆ. ಅದು ತೊಗೊಂಡು ಹೋದ್ರೇ ನಿಮಗೆ N P C I link ಆಗುತ್ತೆ. ಅಲ್ಲಿವರೆಗೂ ನಿಮಗೆ ಆ ಫಾರ್ಮ್, ನಿಮ್ಮದು ಅಕೌಂಟ್ ನಂಬರು ಮತ್ತು ನಿಮ್ಮದು ಹೆಸರು, ನಿಮ್ಮದು ಬ್ರ್ಯಾಂಚು, ನಿಮ್ಮದು ಮತ್ತು ನಿಮ್ಮದು ಯಾವ್ದು ಬ್ಯಾಂಕು ಅದೆಲ್ಲ ನೀಟಾಗಿ ಹಾಕಿ, ಮತ್ತು ನಿಮ್ಮ ಸಿಗ್ನೇಚರು, ನಿಮ್ಮ ಮೊಬೈಲ್ ನಂಬರು ಎಲ್ಲ ಹಾಕಿ ನೀವು ಫಾರ್ಮಲ್ಲಿ ಅಲ್ಲಿ ಬ್ಯಾಂಕಲ್ಲಿ ಸಬ್ಮಿಟ್ ಮಾಡಿದಾಗ ಅದ್ರ ಜೊತೆ ನಿಮ್ಮದು ಆಧಾರ್ ಕಾರ್ಡ್ ಒಂದು ಕೊಡಬೇಕು. ಕೊಟ್ಟರೆ ಮಾತ್ರ ನಿಮ್ಮದು ಅವರು ಲಿಂಕ್ ಮಾಡಿ ಕೊಡ್ತಾರೆ. ಜಸ್ಟ್ ಆಧಾರ್ ಕಾರ್ಡ್ ತೊಗೊಂಡೋಗಿ ನೀವು ಲಿಂಕ್ ಮಾಡ್ತೀನಿ ಅಂತಂದರೆ ಅದು ಅವರು ಜಸ್ಟ್ ಹಾಂ ಲಿಂಕ್ ಮಾಡಿದ್ದೇವೆ ಅಂತ ಹೇಳ್ತಾರೆ, ಬಟ್ ಅವ್ರು ಲಿಂಕ್ ಮಾಡಲ್ಲ, ಓಕೆನಾ. ಮತ್ತು ಏನಪ್ಪ ಅಂತಂದರೆ, ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಇದು ಎರಡು ಲಿಂಕ್ ಆದರೆ ಸಾಕು, ಎನ್ ಪಿ ಸಿ ಐ ಲಿಂಕೆ ಅದು. ಅದು ಖಂಡಿತ ಆ ಥರ ಇಲ್ಲ. ಲಿಂಕ್ ಅಂದರೆ ನೀವು ಬ್ಯಾಂಕಲ್ಲಿ ಹೋಗಿ ಆಧಾರ್ ಕಾರ್ಡ್ ಕೊಟ್ಟು ಲಿಂಕ್ ಮಾಡಬೇಕು. ನಾನು ನಾವು ಏನಾದರೂ ಇವಾಗ ಮೇಡಮ್ ನೀವು ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದೀರಾ ಅಂತ ಕೇಳಿದರೆ ಏನು ಮಾಡ್ತಾರೆ ಅಂತಂದರೆ, ಹಾಂ ನಾವು ಸಾವಿರ ರೂಪಾಯಿ ಕೊಟ್ಟು ಆಧಾರ್ ಪ್ಯಾನ್ ಮತ್ತು ಆಧಾರ್ ಮತ್ತು ಪ್ಯಾನ್ ಲಿಂಕ್ ಮಾಡಿದ್ದೀವಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಥರನೂ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಅದು ಒಂಥರ ಅದು ಅಲ್ಲ, ಅದು ಲಿಂಕ್, ಅದು ಪ್ಯಾನ್ ಮತ್ತು ಆಧಾರ್ ಲಿಂಕ್ ಆಯಿತು. ಇದು ಹೋಗಿ ನೀವು ಬ್ಯಾಂಕಿಗೆ ಆಧಾರ್ ಲಿಂಕ್ ಮಾಡಬೇಕು, ಓಕೆನಾ? ಇದು ಒಂದು ಡೌಟ್ ಕ್ಲಿಯರ್ ಆಯಿತಾ? ಮತ್ತು ಸೆಕೆಂಡ್ ಒನ್ ಬಂದುಬಿಟ್ಟು ತುಂಬ ಜನಕ್ಕೆ ಅಮೌಂಟೇ ಬಂದಿಲ್ಲ. ಯಾಕೆ ಬಂದಿಲ್ಲ ಅಕ್ಕಿ ಅಮೌಂಟು ಅಂತಂದರೆ ಟೆಕ್ನಿಕಲ್ ಇಶ್ಯೂ ಇದೆ. ಸೊ ಬೇಗ ನಾವು ನಮ್ಮ ಕಡೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ, ಖಂಡಿತ ಬೇಗ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಬೇಗ ಯಾವಾಗ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ, ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಯಾವಾಗ ಬರುತ್ತೆ ಆವಾಗ ನಾವು ವೇಟ್ ಮಾಡೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.